ಕಾನೂನಿನ ಹೋರಾಟ ಆಗ್ತದೆ, ಮತ್ತೆ ಕಾನೂನಿನ ಹೋರಾಟ ಆಗತ್ತೆ.
Sir, camera ಕಡೆ ನೋಡಿ.
ಈಗ ಆಲ್ರೆಡಿ ಅವರು ನೋಟಿಸ್ ಕೊಡಬಾರ್ದು ಅಂತೇಳಿ ನಾವು ಹೇಳ್ತಿದ್ವಿ, ಪ್ರಿಲಿಮಿನರಿ ಎನ್ಕ್ವೈರಿ ಇಲ್ಲದೆ ಕೊಟ್ಬಿಟ್ಟಿದ್ದಾರೆ. ಈಗ ಕಾನೂನಿನ ಹೋರಾಟ ಮಾತ್ರ ಉಳಿದಿದೆ.
ಈಗ
ಕ್ಯಾಬಿನೆಟು ಕೂಡ ತಿಳಿಸಿದೆ ಅವರಿಗೆ, ಬಟ್ ಕ್ಯಾಬಿನೆಟಿನ ಅಭಿಪ್ರಾಯ ಅವರು ಕನ್ಸಿಡರ್ ಮಾಡಿಲ್ಲ.
ಸರ್, ರಾಜ್ಯಪಾಲರು ನಡೆ ಯಾಕಂತ ಇಷ್ಟ?
ಅದು ನಮಗೆ ಹೆಂಗೆ ಗೊತ್ತಾಗತ್ತೆ? ರಾಜ್ಯಪಾಲರು ಯಾರ ಮಾತಿಗೆ ಪ್ರೇರಣೆಗೆ ಒಳಗಾಗಿ ಮಾಡಿದಾರೆ ಅನ್ನೋದು ಈಗ ನಾವು ಹೇಳೋಕ್ಕಾಗತ್ತಾ?
ಒಂದೇಳೆ ಏನಾದರೂ ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ FIR ಆಗ್ತದೆ ನ್ಯಾಯಾಲಯದಲ್ಲಿ. ಮುಂದಿನ ನಡೆ ಸರ್, ನಿಮ್ಮ ಸರ್ಕಾರದ ಮುಂದಿನ ಸಚಿವರು?
ಕಾನೂನಿನ ಹೋರಾಟ ಮಾಡೋದಂತೇಳಿ ನಿರ್ಣಯ ಆಗ್ಬಿಟ್ಟಿದೆಯಲ್ಲ, ಇವತ್ತೇ ಇದೆಯಲ್ಲ ಹೈಕೋರ್ಟ್ನಲ್ಲಿ.
ಹಾಂ, ಈಗ ಹೋರಾಟ
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ 9953323196.
ಪ್ರತಿಭಟನೆ ಸರ್ ಈ ವಿರುದ್ಧ ಇವತ್ತು.
ಪ್ರತಿಭಟನೆ ಮತ್ತೀಗ ರಾಜಕೀಯವಾಗಿ ಅವ್ರು ಮಾಡ್ತಾ ಇದ್ದಾರೆ ಅಂದ್ರೆ, ಅವ್ರು ಪಾದಯಾತ್ರೆ ಮಾಡಿದರೆ ನಾವು ಪ್ರತಿಭಟನೆ ಮಾಡಬಾರ್ದು ಅಂತ ಎಲ್ಲಿದೆ? ರಾಜ್ಯಪಾಲರು ಸಂವಿಧಾನಿಕ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಭಾಳ ಮುತುವರ್ಜಿ ವಹಿಸಿ ಇಂಥ ನಿರ್ಣಯಗಳಲ್ಲಿ ಭಾಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ ಇದು. ಇದೇನು ಇವತ್ತಿಂದಲ್ಲ, ಈ BJP ಸರ್ಕಾರದ ಮುಖ್ಯಮಂತ್ರಿಗಳು ಇದ್ದಾಗೆ ಆಗಿರ್ತಕ್ಕಂಥ ಹಗರಣ. ಆವಾಗೇ ತನಿಖೆ ಮಾಡ್ಬೋದಿತ್ತು ಇದು ತಪ್ಪಿದ್ರೆ. ಅದು ಈಗೇನದು ಸಂದರ್ಭನೂ ಅಲ್ಲ, ಸಮಯನೂ ಅಲ್ಲ.
ಸರ್, ಯಾಕಂತ ರಾಜ್ಯಪಾಲರು ಈ ರೀತಿಯಾದಂಥ ಒಂದು
ನಡೀತದಲ್ರಿ. ಈಗ ಭಾಳಷ್ಟು ರಾಜ್ಯಪಾಲರು ಸಂಘರ್ಷಕ್ಕೆ ಬಿದ್ದುಬಿಟ್ಟಿದ್ದಾರೆ. BJPಯವರು ಯಾವಾಗ 2014ರಿಂದ ಬಂದಿದ್ದಾರೆ, ಎಲ್ಲ ರಾಜ್ಯಗಳಲ್ಲಿ ರಾಜ್ಯಪಾಲರ ಜೊತೆ ಸಂಘರ್ಷ ಇದ್ದೇ ಇದೆ. ಬಹುತೇಕ ವಿರೋಧಿ ಪಕ್ಷಗಳು ಎಲ್ಲೆಲ್ಲಿದ್ದಾವೆ, ಆಯಾ ರಾಜ್ಯಗಳಲ್ಲಿ ಎಲ್ಲ ಸಮಸ್ಯೆಗಳು ಇದ್ದೇ ಇದ್ದಾವೆ. ಒಬ್ಬ ರಾಜ್ಯಪಾಲರ ಹೆಸರು ತಗೊಳ್ಳಿಕ್ಕಾಗೋದಿಲ್ಲ. ವೆಸ್ಟ್ ಬೆಂಗಾಲ್ ಹಿಡ್ಕೊಂಡು, ದೆಹಲಿ ಹಿಡ್ಕೊಂಡು, ದಕ್ಷಿಣದಲ್ಲಿ ಆರಿಫ್ ಮೊಹಮ್ಮದ್ ಖಾನ್ ಅವ್ರು ಹಿಡ್ಕೊಂಡು ಎಲ್ಲ ಕಡೆನೂ ಸಂಘರ್ಷನೇ ಇದೆ ರಾಜ್ಯಪಾಲರು. ಆ ರಾಜ್ಯಪಾಲರ ಹುದ್ದೆಗೆ ಈಗ ಮೊದಲಿರ್ತಕ್ಕಂಥ ಘನತೆ ಗೌರವ ಇಲ್ಲ ಅಂತೇಳಿ ನಮ್ಗೆ ಅನ್ಸುತ್ತೆ.
ಈ ಪೂರ್ವಾಗ್ರಹ ಪೀಡಿತರಾದ್ರಂತ.
ಅದನ್ನೀಗ ನಾವು ಅಂದರೂ ಕೂಡ ತಪ್ಪಾಗ್ತದೆ. ಅವರು ಒಂದು ಉನ್ನತ ಸ್ಥಾನದಲ್ಲಿದ್ದಾಗ ಈ ಥರ ಹೇಸ್ಟಿ ಡಿಸಿಷನ್ ತಗೊಳ್ಬಾರ್ದು ಅಂತ.
ಈ ಒಂದು ವಿಷಯಕ್ಕೆ ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಮಾಡೋದು, ಹೋರಾಟ ಮಾಡೋದು, ಪಾದಯಾತ್ರೆ ಮಾಡೋದು, ಇದು ತನಿಖೆಗೆ ಒಳಪಟ್ಟಾಗ ತನ್ನಿಂದ ತಾನೇ ಆಗ್ತಿತ್ತು.
ಶಾಸಕಾಂಗ ಪಕ್ಷ ಸಭೆ ಇದೆ, ದೆಹಲಿ ಹೋಗ್ತಿದ್ದಾರೆ CM.
ಶಾಸಕಾಂಗ ಪಕ್ಷದ ಸಭೆ ಇಂಥ ರಾಜಕೀಯ ಸಂಘರ್ಷ ಬಂದಾಗ ನಮ್ಮ ನಿಲುವೇನು ಅನ್ನೋದು ವಿಚಾರ ವಿನಿಮಯ ಮಾಡ್ತಕ್ಕಂಥದ್ದು ಸರಳ.
ಒಂದು ಸ್ಪಷ್ಟವಾದ ಸಂದೇಶ ಕೊಡಲಿಕ್ಕೆ ನಿರ್ಧಾರ ಆಗ್ತದೆ.
ನಾವು ಇಲ್ಲಿವರೆಗೆ ಪಕ್ಷ ಸಿದ್ದರಾಮಯ್ಯನವ್ರ ಜೊತೆ ಇದೆ, ಸಂಪುಟ ಸಚಿವರು ಸಿದ್ದರಾಮಯ್ಯನವ್ರ ಜೊತೆ ಇದ್ದಾರೆ, KPCC ಅಧ್ಯಕ್ಷರ ಆದಿಯಾಗಿ ಎಲ್ಲ ಶಾಸಕರು ಸಿದ್ದರಾಮಯ್ಯನವರ ಬೆಂಬಲ.
ಹೈಕಮಾಂಡ್ ಬುಲಾವ್ ಕೊಟ್ಟಿದೆ 23ಕ್ಕೆ ಸಿದ್ದರಾಮಯ್ಯ.
ಅದು ಬೇರೆ. ಹೈಕಮಾಂಡ್ ಎದಕ್ಕೆ ಕರೆದಿದೆ ಬಿಟ್ಟಿದೆ ಅದು
ಈ ಎಲ್ಲ ಬೆಳವಣಿಗೆ, ಪ್ರಾಸಿಕ್ಯೂಷನ್ ಆದಂಥ ಬೆಳವಣಿಗೆ ಆಗ್ಬೋದು. ಹೈಕಮಾಂಡ್ ಕ್ಲಾರಿಫಿಕೇಷನ್ ಕೇಳ್ತಾ ಇದೆ ಮತ್ತು ಹೈಕಮಾಂಡ್ ಇರಬೇಕು ಈಗಾಗಲೇ ಅದು ಸ್ಪಷ್ಟತೆ. ನಾವು ನಿಮ್ಮ ಜೊತೆ
ಇಲ್ಲ. ಹೈಕಮಾಂಡ್ ಬಗ್ಗೆ ನಮಗೆ ಮಾತಾಡೋಕ್ಕೆ ಅವಕಾಶ ಇಲ್ಲ. ಆವಾಗವಾಗ ಮುಖ್ಯಮಂತ್ರಿಗಳು, KPCC ಅಧ್ಯಕ್ಷರು ಹೋಗ್ತಾರೆ, ಬರ್ತಾರೆ, ಅದರಲ್ಲಿ ಏನು ಸಮಸ್ಯೆ ಇಲ್ಲ.
ಸರ್.